ಸ್ವಲ್ಪ ದಿನದ ಹಿಂದೆ ನಾನು ಒಂದು ಕಥೆಯನ್ನು ಓದಿದೆ. ಕಥೆಯ ಅಂತ್ಯ ಭಾಗದಲ್ಲಿ ಒಂದು ನೀತಿಯು ಕೊಡಲ್ಪಟ್ಟಿತು. ಆ ನೀತಿಯನ್ನು ಓದಿದ ಕೂಡಲೇ ಅದನ್ನು ನಾನು ಒಪ್ಪಿಕೊಳ್ಳುವುದಕ್ಕೆ ಆಗಲಿಲ್ಲ. ಇರಲಿ, ಮೊದಲು ಕಥೆಯನ್ನು ಕೇಳಿ, ಆಮೇಲೆ ನೀತಿಯನ್ನು ಹೇಳುತ್ತೇನೆ. ಆಗ ನಿಮಗೆ ಅರ್ಥವಾಗುತ್ತದೆ. ಮೂರು ಜನರಿಗೆ ಮರಣದಂಡನೆ ಕೊಡಲ್ಪಟ್ಟಿತು. ಒಬ್ಬರು ಧಾರ್ಮಿಕ ಮುಖ್ಯಸ್ಥ, ಇನ್ನೊಬ್ಬರು ನ್ಯಾಯಾಧಿಪತಿ, ಮತ್ತೊಬ್ಬರು ಸಾಮಾನ್ಯ ಮನುಷ್ಯ. ಮೊದಲು ಧಾರ್ಮಿಕ ಮುಖ್ಯಸ್ಥರ ಕುತ್ತಿಗೆಗೆ ಹಗ್ಗವು ಬಿಗಿಯಲಾಯಿತು. ಕೊನೆಯದಾಗಿ ನೀವೇನಾದರೂ ಹೇಳಲು ಬಯಸುವಿರಾ ಎಂದು ಕೇಳಿದರು. ಅದಕ್ಕೆ ಧಾರ್ಮಿಕ ಮುಖ್ಯಸ್ಥರು ಹೀಗೆ ಹೇಳಿದರು, ದೇವರೇ ನನ್ನನ್ನು ಕಾಪಾಡುತ್ತಾನೆ ಎಂದು. ಹಗ್ಗ ಅವರ ಕುತ್ತಿಗೆಯನ್ನು ಬಿಗಿಯುತ್ತಾ ಬರುವಾಗ ಟಕ್ಕನೆ ನಿಂತಿತು. ಎಲ್ಲರೂ ಆಶ್ಚರ್ಯದಿಂದ ನೋಡಿ ಅವರನ್ನು ಬಿಟ್ಟು ಬಿಡಿ, ದೇವರು ಅವರನ್ನು ಕಾಪಾಡಿದ್ದಾರೆ ಎಂದಾಗ ಅವರನ್ನು ಕೊಲ್ಲದೆ ಬಿಟ್ಟು ಬಿಟ್ಟರು. ನಂತರ ನ್ಯಾಯಾಧೀಶರನ್ನು ಕರೆದುಕೊಂಡು ಬಂದು, ನೀವು ಕೊನೆಯದಾಗಿ ಏನಾದರೂ ಹೇಳುತ್ತೀರಾ ಎಂದು ಕೇಳಿದಾಗ, ನ್ಯಾಯವೇ ಗೆಲ್ಲುತ್ತದೆ ಎಂದು ಹೇಳಿದರು. ಹಗ್ಗ ಅವರ ಕುತ್ತಿಗೆಗೆ ಬಿಗಿಯುತ್ತಾ ಬರುತ್ತಿರುವಾಗ ಅದು ಕೂಡ ಟಕ್ಕನೆ ನಿಂತಿತು. ಎಲ್ಲರೂ ಆಶ್ಚರ್ಯದಿಂದ ಅವರ ನೀತಿ ಅವರನ್ನು ಕಾಪಾಡಿತು ಎಂದು ಹೇಳಿದರು. ಆ ನ್ಯಾಯಾಧೀಶರನ್ನು ಕೊಲ್ಲದೆ ಹಾಗೆಯೇ ಬಿಟ್ಟು ಬಿಟ್ಟರು. ನಂತರ ಸಾಮಾನ್ಯ ಮನುಷ್ಯನನ್ನು ಕರೆದುಕೊಂಡು ಬಂದು, ಕೊನೆಯದಾಗಿ ನೀನು ಏನನ್ನಾದರೂ ಹೇಳಲು ಬಯಸುವಿಯಾ ಎಂದು ಕೇಳಿದರು. ಅದಕ್ಕೆ ಅವರು, ನನಗೆ ದೇವರ ಬಗ್ಗೆಯೂ ಗೊತ್ತಿಲ್ಲ, ನೀತಿಯ ಬಗ್ಗೆಯೂ ಗೊತ್ತಿಲ್ಲ. ಆದರೆ ಆ ಹಗ್ಗ ಇರುವ ಜಾಗದಲ್ಲಿ ಒಂದು ಗಂಟು ಇದೆ, ಆದ್ದರಿಂದ ಹಗ್ಗ ಇಳಿಯುವುದಕ್ಕೆ ಆಗುತ್ತಿಲ್ಲ, ಅದು ಮಾತ್ರ ನನಗೆ ಗೊತ್ತು ಎಂದು ಹೇಳಿದರು. ಆಗ ಆ ಹಗ್ಗವನ್ನು ಪರಿಶೀಲಿಸಿದಾಗ ಅಲ್ಲಿ ಒಂದು ಗಂಟು ಇತ್ತು, ಅದನ್ನು ಸರಿ ಮಾಡಿದರು. ನಂತರ ಆ ಸಾಮಾನ್ಯ ಮನುಷ್ಯನನ್ನು ನೇಣಿಗೇರಿಸಿ ಅವನ ತಲೆಯನ್ನು ಕತ್ತರಿಸಿದರು. ಈ ಕಥೆಯ ನೀತಿ ಏನೆಂದರೆ, ಗೊತ್ತಿರುವ ಸತ್ಯವನ್ನೆಲ್ಲ ಹೇಳಿದರೆ ನಮ್ಮ ಕುತ್ತಿಗೆಗೆ ಅಪಾಯ ಬರುತ್ತದೆ. ಕೆಲವು ಸಮಯದಲ್ಲಿ ನಾವು ಮೂರ್ಖರಾಗಿರುವುದು ಒಳ್ಳೆಯದು ಎಂಬುದಾಗಿ. ನೀವೇ ಹೇಳಿರಿ, ಈ ನೀತಿಯನ್ನು ಒಪ್ಪಲಾಗುತ್ತದೆಯಾ? ಆದರೆ ದೇವರ ಮೇಲೆ ನಂಬಿಕೆ ಇದ್ದರೆ, ತಪ್ಪಿಲ್ಲದೆ ನಾವು ಜೀವಿಸಿದರೆ ನೀತಿ ತಲೆಯನ್ನು ಕಾಯುತ್ತದೆ. ದೇವರ ಮೇಲೆ ನಂಬಿಕೆ ಇಲ್ಲದ, ನೀತಿಯ ಬಗ್ಗೆ ತಿಳಿಯದ ವ್ಯಕ್ತಿಯು ದಂಡನೆಯನ್ನು ನಿಶ್ಚಯವಾಗಿ ಅನುಭವಿಸುತ್ತಾನೆ. ಅದೇ ಈ ಕಥೆಯಲ್ಲಿ ನಡೆಯಿತು. ನಾನು ಹೇಳುವುದು ಸರಿತಾನೆ?